ಏನು ಮಾಹಿತಿ, ಕಡೆಯಲ್ಲು ಹಲ್ಲು ಇದು ಸ್ವಲ್ಪ ಮಾಹಿತಿ ಕೊಡಿ.
ಸರ್ ಇದು ಎರಡನೇ ಕರ ಇದು, ಕಡೆಯಲ್ಲು.
ಹಾಂ, ಕಡೆ ಹಲ್ಲು. ಈಗ ಎಷ್ಟನೇ ಸೂಲು ಇರ್ಬೋದು? ಎರಡು ಎರಡು.
ಈಗ ಹಾಕಿದ್ರೆ ಎರಡನೇ ಕರ ಇದು.
ಸ್ವಲ್ಪ ಹಂಗೆ ಹಿಡ್ಕೊಂಡ್ರೆ.
ಬೈ
ಏನು ರೇಟ್ ಹೇಳ್ತಾ ಇದ್ದೀರಿ ಇಮ್ರಾನ್?
ಸರ್ ಇದಕ್ಕೆ ಒಂದು ಹತ್ತು ಹೇಳ್ತೀನಿ ಸರ್ ಇದಕ್ಕೆ.
ಒಂದು ಹತ್ತು ಹೇಳ್ತಾ ಇದ್ದೀರಿ.
ಹ್ಞೂ ಸರ್, ಒಂದು ಹೊತ್ತಿಗೆ ಹದಿನೈದು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಹದಿನೈದು ಲೀಟ್ರು ಭರವಸೆ ಒಂದು ಹತ್ತು.
ಹ್ಞೂ ಸರ್, ಹ್ಞೂ ಸರ್, ಇನ್ನು ಇಪ್ಪತ್ತು ದಿವಸ ಹೋಗುತ್ತೆ.
ಇನ್ನೂ ನೆರಿಗೆ ಇದು ಇನ್ನೂ ತೊಡೆ ಬಿಡ್ತೈತಲ್ಲ.
ಹ್ಞೂ ಸರ್, ಹ್ಞೂ ಸರ್,
ಈಗ ರೇಟ್ ವಿಚಾರಕ್ಕೆ ತುಂಬಾ ಜನ ಕೇಳ್ತಾರೆ. ನೀವು ಒಂದು ಎಷ್ಟಂದ್ರೆ ಒಂದು ಇಪ್ಪತ್ತು ಏನಾದ್ರು ಹೆಚ್ಚು ಕಡಿಮೆ ಆಗ್ಬೋದಾ ರೇಟ್?
ಒಂದು ಇಪ್ಪತ್ತು ಹೇಳಿದೆ ಸರ್ ಇದಕ್ಕೆ.
ಈಗ ಬರ್ತಾರೆ ಕೇಳ್ತಾರೆ.
ಹ್ಞೂ ಸರ್, ಒಂದು ತೊಂಬತ್ತು ಸಾವಿರ ಆದರೆ ಕೊಡ್ತೀನಿ ಸರ್ ಇದು.
ಓ ನೈಂಟಿ ಆದ್ರೆ ಕೊಡ್ತೀರಿ.
ಹ್ಞೂ ಸರ್, ಇದು ಒಂದು ಹೊತ್ತಿಗೆ ಹದಿನೈದು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಸರಿ, ಹಾಗೆ ಇಟ್ಕೊಳ್ರಿ. ನರಗಳು ಹಾಲಿನ ನರ.
ಅವನಿಗೆ ಒಂದು ಎರಡು ಬೇಕಂತ.
ಅಣ್ಣ ನಮಸ್ತೆ, ಏನು ಹಸು ಖರೀದಿಗೆ ಬಂದಿರೋದಾ?
ಹ್ಞೂ ರೀ.
ಓಕೆ ಓಕೆ ಓಕೆ, ನೋಡೋಣ. ಹಸು ಬಗ್ಗೆ ಪರಿಚಯ ಮಾಡ್ಕೊಡ್ತೀನಿ, ಮಾತಾಡ್ತೀನಿ ತಗೊಳ್ತೀನಿ.
ಒಂದು ಮೂವತ್ತು ಹೇಳ್ತೀನಿ ಸರ್ ವ್ಯಾಪಾರ ಇದಕ್ಕೆ.
ಒಂದು ಮೂವತ್ತು.
ಹ್ಞೂ ಸರ್,
ಹ್ಞೂ, ಏನು ವಿಶೇಷತೆ ಹಾಲ ಗೊಬ್ಬರ?
ಹಾಲು ಒಂದು ಹದಿನೈದು ಲೀಟ್ರ್ ಬರುತ್ತೆ ಸರ್ ಗಬ್ಬದಿದ್ದು.
ಹಾಂ ಹಾಂ, ಟಾಪ್ ಕ್ವಾಲಿಟಿ ಇರ್ಬೋದು. ಹಾಗೆ
ಹೌದು ಹೌದು
ಪಾಪ ಮೈ ಇದನ್ನ ಹಿಡಿತೀವಲ್ಲ, ಮೈಕ್ ಹಾಕಿ ಕ್ಯಾಮ್ರಾ ಹಿಡಿದಾಗ. ಇದು ರೇಟ್ ಬಂದ್ರೆ
ಸರ್, ಒಂದು ಒಂದು ಬಂದರೆ ಬರ್ತೀನಿ ಸರ್ ಇದು.
ಎಷ್ಟೆಲ್ಲ ಇದಾವೆ ಅಂದ್ರೆ ಇದು ಕಡೆ
ಇದು ಕಡೆಯಲ್ಲ ಸರ್ ಇದು. ಇದು ಮೂರನೇ ಕರ ಸರ್ ಇದು.
ಮೂರನೇ ಕರ. ಆದಷ್ಟು ಇವು H F ಅಂತ ಬಂದಾಗ ಫುಡ್ಡು ಏನು ಹಾಕ್ಬೋದು
ಬ ಸರ್ ಶೇಂಗಾ ಹಿಂಡಿ ಪೇಣಿ ಏನಾದ್ರು ಇಡ್ಬೋದು ಸರ್ ಅದಕ್ಕೆ, ನಡೀತೈತೆ ಎಲ್ಲ.
ಹೌದಾ? ನಡೀತಾ.
ಹ್ಞೂ ನಡೀತದೆ ಸರ್ ಇದು.
ಹ್ಮ್, ಒಣ ಮೇವು, ಹಸಿ ಮೇವು.
ಏನಾರು ಹಾಕ್ಬೋದು ಸರ್ ಇದಕ್ಕೆ.
ಈಗ ಆಮೇಲೆ ಮೇಸಾಣಿಕೆಗೆ ಸೆಟ್ ಆಗ್ತಾವ
ಇಲ್ಲ ಸಟ್ಟ ಹೋಗಲ್ಲ ಸರ್, ಮನೇಲೇ ಕಟ್ಬೇಕಿದು.
ಮನೇಲಿ ಗಿಡ ಅದು ಇಂಪಾರ್ಟೆಂಟ್.
ಕಟ್ಟಲ್ಲ ಸರ್, ಮನೇಲೇ ಕಟ್ಬೇಕಿದು, ದೂರ ಹೋಗಲ್ಲ
ಇವೆಲ್ಲ ಬ್ರೀಡ್ ಹೆಂಗೆ ತರ್ತೀರಿ, ಎಲ್ಲಿಂದ ತರ್ತೀರಿ ನೀವೆಲ್ಲ?
ಸೊ ಅಕ್ಕಪಕ್ಕ ಹಳ್ಳಿ ಸರ್, ನಾವು ರೈತರು.
ಹಳ್ಳಿಗಳಿಂದ. ಹಾ ಸರಿ ಸರ್, ರೈತ ಮನೆ ಅಂತ ಹೇಳ್ತೀವಿ.
ಹ್ಞೂ ಸರ್, ರೈತರ ಮನೆ, ಸಂತೆ ಏನಿಲ್ಲ, ರೈತರ ಮನೆ ಇವು.
ಇನ್ನೂ ಇದಾವಲ್ಲ, ಅದನ್ನ ನೋಡ್ಕೊಂಡ್ರೆ ನಿಮ್ಗೆ
ಆಯ್ತು ಸರ್, ಹೌದು.
ಇದು ಒಳ್ಳೆ
ಪಡ್ಡೆ ಚುಚ್ಚಲ್ ಮಣಕ.
ಪಡ್ಡೆ ಪಡ್ಡೆನಾ ಇದು?
ಹಾಂ ರೀ, ಪಡ್ಡೆ ಚುಚ್ಚಲ್ ಮಣಕ.
ಏನು ರೇಟ್?
ಇದಕ್ಕೆ ಎಂಬತ್ತೈದು ಹೇಳಿದೆ ಸರ್.
ಲಾಸ್ಟ್ ಬಂದರೆ ಏನಾದರೂ?
ಲಾಸ್ಟ್ ಅಂದರೆ ಸೆವೆಂಟಿ ಮೇಲೆ, ಎಪ್ಪತ್ತರ ಮೇಲೆ ಸರ್. ಚೊಚ್ಚಲ್ ಮಣಕ ಹೆಂಗೆ ಹೇಳೋಕ್ಕಾಗುತ್ತೆ ಸರ್ ನಾವು?
ಅದು ಬರುತ್ತೆ ಒಂದು ಅಂದಾಜು.
ಒಂದು ಏಳು ಎಂಟು ಲೀಟ್ರ್ ಬರ್ಬೋದು ಇದು.
ಅದು ಅಷ್ಟೇ. ಅದು ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು.
ಹಾಂ, ತಿಂಡಿ ಹೆಂಗೆ ಹಾಕ್ತಾರೋ ಮೇವು ಹೆಂಗೆ ಹಾಕ್ತಾರೋ ಹಂಗೆ ಹಾಲು ಬರುತ್ತೆ.
ಮೇಲೆ ಹ್ಞೂ
ಹ್ಞೂ ಸರ್.
ಅಲ್ಲಿ ಎಷ್ಟು ಅಂದ್ರಲ್ಲ?
ನಾಲ್ಕಲ್ಲು.
Very nice. ಇವೆಲ್ಲ ಕೊಟ್ಟಿಗೆಗೆ ಸೂಟಾ?
ಹ್ಞೂ ಸರ್.
ಓಕೆ, farming business ಮಾಡಿ.
ಇಲ್ಲ ಇಲ್ಲ, ಫಾರಮ್ ಏನಿಲ್ಲ, ಲೋಕಲ್ ನಡೀತತೆ ಎಲ್ಲಾದರೂ ಕಡೆ.
ಅಲ್ಲ, ನಾನು farming business ಮಾಡೋರಿಗೆ ಸೂಟ್ ಆಗುತ್ತೆ ಅದು.
ಹಾಂ, ಓಕೆ ಸರ್. ಹ್ಞೂ ಸರ್. ನಾಲ್ಕು.
ಆ, ಇದಕ್ಕೆ ಕ್ರಾಸ್ ಬರುತ್ತಲ್ಲ ಎಚ್ ಎಫ್ ಇದು ಜರ್ಮನ್ ಬ್ರೀಡಿಗೆ.
ಹ್ಞೂ ಸರ್.
ಇದು ಸೂಲು ಹಲ್ಲು ಇದು
ಎರಡಲ್ಲ ಸರ್, ಚೊಚ್ಚಲ್ ಮಣಕ. ಹಾಂ, ಎರಡಲ್ಲ ಸರ್ ಇದು.
ರೇರ್, ತುಂಬಾ ಕಡಿಮೆ ರೇಟಿಗೆ ಸಿಗಬಹುದು. ಇಂಥ ಚೊಚ್ಚಲ ಆದ್ರೆ ಅಲ್ಲಿ ಹೊರಗಡೆ ನೈಂಟಿ ಒಂದು ಲಕ್ಷದ ಮೇಲಿದ್ದಾವೆ.
ಹ್ಞೂ ಸರ್.
ನೋಡೋಣ ಇಂದ್ರ. ನಿಮ್ಗೆ ಇದರ ಆ, ಈ ಗಬ್ಬ ಐತಲ್ಲ, ಅದು ಗಬ್ಬ ಐತೆ ಅದು.
ಹ್ಞೂ ಸರ್, ಗಬ್ಬ. ಹ್ಞೂ ಸರ್. ಲೋಕಲ್ ಸರ್, ಮತ್ತು ಆಕಳ ಮಾತ್ರ ಎಲ್ಲರ ಬಿಲ್ಲಿ.
ರೇಟ್ ಲಾಸ್ಟ್ ಇದೆ.
ಸರ್, ಇದಕ್ಕೆ ಸೆವೆಂಟಿ ಫೈವ್ ಹೇಳ್ತೀವಿ, ಒಂದು ಸಿಕ್ಸ್ಟಿ ಫೈವ್ ಬಂದರೆ ಕೊಡ್ತೀವಿ ಸರ್ ಇದು.
ಚೆನ್ನಾಗಿದೆ. ಬಟ್ ಎಷ್ಟಿದಾವೆ ಬ್ರೀಡಿಂಗ್ ನಿಮ್ಮ ಹತ್ರ?
ಒಂದು ಆರು ಇದಾವೆ ಸರ್ ಈಗ.
ಆರು ಇದಾವೆ.
ಹ್ಞೂ ಸರ್. ಎರಡಲ್ಲು, ನಾಲ್ಕಲ್ಲು, ಕಡೆಯಲ್ಲು ಆ ಥರ ಇದಾವೆ ಸರ್.
ನಮ್ಗೆ ಯಾವುದು ಬೇಕಾಗುತ್ತೆ ಅದು ನೋಡ್ತಾ ಹೋಗಿ.
ಹ್ಞೂ ಸರ್.
ಒಂದು ನಾಲ್ಕುನೂರು ಕಿಲೋ ಹೆಚ್ಚು ಉಣ್ಬೋದು ಈ ಥರ ಎಲ್ಲ.
ಹ್ಞೂ ಸರ್, ಇದು ಎರಡನೇ ಸೋಲು. ಇನ್ನೇನು ಫಸ್ಟೇ ಕರ ಅಂದ್ರೆ ಒಂದು ಒಂದು ಆರು ಏಳು ಸೋಲು ತಿನ್ಬೋದು ಸರ್ ಇದು.
ಸರಿ.
ಹ್ಞೂ ಸರ್.
ನಿಮಗಿಂತ ಹೈಟ್ ಐತಲ್ರಿ ಇದು?
ಹ್ಞೂ ಸರ್. ಬಾ
ಮನಿಗ್ ಹೋದ್ರೆ ಎರಡು ಲಕ್ಷ ಎರಡು ಲಕ್ಷ ತಗೊಂತಾನೆ. ಅದ್ ಏನ್ ಬಳಕ ಅದು ಬಾತೈತಿ ಹೇಳು.
ಸರಿಯಾಗೆ.
ಅಣ್ಣ, ಬಂಗಾರ ಮನ್ಯಾಗ ಇದ್ದಂಗ ಅಣ್ಣ.
ತುಂಬಾ ಹೈಟು ಪರ್ಸನಾಲಿಟಿ.
ಹ್ಞೂ ರೀ, ದೊಡ್ಡದಿದೆ ಆಕಳ ಇದು. ಆರಲ್ಲಿ ಇನ್ನು, ಆರಲ್ಲಿ ಇನ್ನು ಎರಡನೇ ಕರ ಈಗ.
ಬರಲ್ಲ.
ಹಾಂ, ಇನ್ನೂ ಹೈಟ್ ಆಗುತ್ತೆ.
ಹಲ್ಲು ಅಂತ ಹೇಳ್ತಾ ಇದ್ರಿ.
ಹ್ಞೂ ಸರ್, ಇನ್ನು ಆರಲ್ಲಿ ಇದು.
ಸೂಲಲ್ಲಿ ಏನೈತಿ?
ಈಗ ಎಳ್ಳೆ ಕರ ಇದು.
ಅನೇಕರ.
ಹ್ಞೂ ಸರ್.
ಓ ಓ ಮತ್ತೆ ಸಾದಿ ಐತಿ ಅಲ್ಲ?
ಹೇ, ನೀವೆಲ್ಲರ ಕೇಳ್ರಿ.
ತುಂಬಾ ಸಾದಿ.
ಇದು ಹೊಸ ಜಾಗ ಐತಲ್ಲ, ಬರ್ರಿ ಎಲ್ಲರ ಕೇಳ್ರಿ, ಏನು ಮಾಡಲ್ಲ ಇದು.
ಹಾಂ, ಅದು ಪ್ಲೇಸ್ ಚೇಂಜ್ ಆದ್ರೆ ಕಾಮನ್.
ನೆರ ಗಿರ ನೋಡ್ತಾ ಬರ್ರಿ ಕುತ್ಕೊಂಡು, ಏನು ಒದಿಯೋದಿಲ್ಲ, ಆಯೋದಿಲ್ಲ, ಏನಿಲ್ಲ ಇದು. ನೋಡ್ರಿ, ಎಲ್ಲರ ಕೇಳ್ರಿ.
ಏ, ತುಂಬಾ ಸಾದಿ ಇದೆ, ನಾನು ನೋಡಿ ಬಂದ ತಕ್ಷಣ.
ಇನ್ನು ಆರಲ್ಲು
ರೇಟ್ ಏನಾಯ್ತು ಇದಕ್ಕೆ?
ಸರ್. ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ ಸರ್. ಇದಕ್ಕೆ ಒಂದು ಅರವತ್ತೈದು ಬಂದರೆ ಕೊಡ್ತೀವಿ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಲೋಕಲ್ ಮತ್ತೆ ಬಿಸ್ಲಾಗ ಗಿಸ್ಲಾಗ ಎಲ್ಲರೂ ಹೊಡ್ಕೊಂಡು ಹೋಗ್ರಿ, ಮೇಲ್ ಬರುತ್ತೆ.
ರೇಟ್ ಬರುತ್ತೆ ಇದು?
ಹಾಂ, ಲೋಕಲ್ ಸರ್ ಆಕಳ ಇದು.
ಓಕೆ, ಅವು ಫಾರಮಿಗೆ ಸೆಟ್ ಆಗ್ತವೆ, ಇದು ಮೇಯಿಸ್ಕೊಂಡು ಚೆನ್ನಾಗಿ ಇದು ಮಾಡಿದ್ರೆ.
ಹಾಂ, ಇದು ಲೋಕಲ್ ಸರ್. ಇದು ಸೆವೆಂಟಿ ಫೈವ್ ಹೇಳ್ತೀವಿ, ಸಿಕ್ಸ್ಟಿ ಫೈವ್ ಬಂದರೆ ಕೊಡ್ತೀವಿ ಸರ್ ಇದು. ಹ್ಞೂ ಸರ್.
ಸಬ್ಸ್ಕ್ರೈಬರ್ಗಳು ಬಂದರೆ ಸ್ವಲ್ಪ ಹಂಗೆ ಹಂಗೆ ಮಾಡ್ಕೊಡ್ರಿ.
ಹ್ಞೂ ಸರ್.
ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ.
ಹ್ಞೂ ಸರ್. ಬೇರೆ ಬಂದರೆ ಏಯ್ಟಿ ಫೈವ್ ಹೇಳ್ತಿದ್ವಿ, ಬೇಡ ಅಂತೇಳಿ ಸೆವೆಂಟಿ ಫೈವ್ ಹೇಳಿದ್ದು.
ಇದು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಗೆ ಸರ್ಪ್ರೈಸ್ ರೇಟು ಇಮ್ರಾನ್ ಅವ್ರು ಕೊಟ್ಟಿದ್ದಾರೆ.
ಬೇರೆ ಬಂದರೆ ಏಯ್ಟಿ ಫೈವ್.
ಇದೇ ಮಾತಿರ್ಬೇಕು.
ಹ್ಞೂ ಸರ್, ಅದೇನು ಹೇಳ್ತೀವಲ್ಲ, ಬೇರೆ ಬಂದರೆ ಏಯ್ಟಿ ಫೈವ್ ಬೇಡ, ಸೆವೆಂಟಿ ಫೈವ್ ಹೇಳ್ತೀವಿ, ಸಿಕ್ಸ್ಟಿ ಫೈವ್ ಕೊಡ್ತೀವಿ.
ನಮ್ಮ ಚಾನಲ್ ಕಡೆಯಿಂದ ಹೋಗಿ ಸಿಕ್ಸ್ ಫೈವ್ ಸಿಗುತ್ತೆ.
ಆಕಳ ಹಾಲು ಬರುತ್ತೆ ಒಂದು ಹತ್ತು ಹದಿನೈದು ಲೀಟರ್ ಹಾಲು ಬರುತ್ತೆ ಒಂದು ಹೊತ್ತಿಗೆ.
ಹ್ಮ್. ಏ ಬ ಜಬರ್ದಸ್ತ್ ಆಗಿ ಹೇಳಿ.
ಲೋಕಲ್ ಆಕಳ, ಅದಕ್ಕೇನು
ಹ್ಮ್. ಹ್ಮ್.
ಯಾವ
ಯಾವಾಗಾದ್ರೂ ಫೋನ್ ಮಾಡಿದ್ರೆ ಓಕೆ.
ಮೈ ಹೊರಗೆ ಬಂದ್ರೆ, ಮಳೆ ದಾರಿ ಬಂದ್ರೆ ಎಕ್ಸ್ಚೇಂಜ್.
ಹಾಂ, ಎಕ್ಸ್ಚೇಂಜ್. ಓ, ಇದು ಸರಿ.
ಹಾ, ಅದು ವಾಪಸ್. ಮಳೆಗೆ ಹಾಲು ಬರ್ಲಿದ್ರೆ, ಮೈ ಹೊರಗೆ ಬಂದ್ರೆ ಎಕ್ಸ್ಚೇಂಜ್.
ಓಕೆ, ಏ ಇದು
ಅದಕ್ಕೆ ಗ್ಯಾರಂಟಿ ಅದೀವಿ ನಾವು. ಹಾಲು ಎಷ್ಟು ಕೊಡುತ್ತೋ ಗೊತ್ತಿಲ್ಲ ನಮಗೆ, ಅವ್ರು ಹೇಳಿದಾರೆ, ನಾವು ಹೇಳಿದ್ದೀವಿ ಅಷ್ಟೇ.
ಅದೇ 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 ಹಾಲಿನ ಬರುತ್ತೆ, ಅಲ್ಲಿ ಹೋದಾಗ ನಾವು ಹೇಳಕ್ ಆಗಲ್ಲ ನಮ್ಗೆ.
ಹಾ, ಹ್ಞೂ ಸರ್. ನಾವೇನು
ಮಿನಿಮಮ್ ಅಂದ್ರೆ ಎಷ್ಟು ಹೇಳ್ಬೋದು ಇಂದ?
ಒಂದು ಹತ್ತಂದ್ರೆ ಪಕ್ಕ ಇಟ್ಕೊಂಡ್ರಿ ಇದು.
ಒಂದ್ಸಾರಿಗೆ
ಹಾಂ, ಒಂದು ಹೊತ್ತಿಗೆ ಹತ್ತು ಲೀಟ್ರ್, ಬೆಳಗ್ಗೆ ಸಾಯಂಕಾಲ ಸೇರಿ ಒಂದು ಇಪ್ಪತ್ತು ಲೀಟ್ರ್ ಹಾಲು ಬರುತ್ತೆ.
ಬಿಡ್ರಿ ಅಲ್ಲ, ಎರಡು ಮೂರು ಲೀಟರ್ ಹೆಚ್ಚು ಕಡಿಮೆ ಆಗ್ಲಿಲ್ಲ ಅದಲ್ಲ.
ಅದೇ ಸರ್, ಬೇರೆ ಬಂದ್ರೆ ಏಯ್ಟಿ ಫೈವ್ ಹೇಳ್ತಿದ್ವಿ, ನೀವೇನು ರೇಟ್ಗೆ ಹೇಳಿದ್ದು ಸೆವೆಂಟಿ ಫೈವ್, ಸಿಕ್ಸ್ಟಿ ಫೈವ್ ಬಂದ್ರೆ ಕೊಡ್ತೀವಿ.
ಹಾಂ ಹ್ಞೂ ಸರಿಯಪ್ಪ.
ಲೋಕಲ್.
ಅಲ್ಲಿ ಕ್ರಾಸ್ ಇದೆ.
ಹಾಂ, ಎಚ್ ಎಫ್ ಅಲ್ಲಿ ಕ್ರಾಸ್ ಸರ್ ಇದು.
ಹಾಂ, ಇದು ಸೂಲು ಹಲ್ಲು?
ಇದು ಮೂರನೇ ಕರ ಸರ್ ಇದು, ಕಡೆಯಲ್ಲಿ ಇದು.
ಕಡೆ ಹಲ್ಲು, ಮೂರನೇ ಕರ, ಕ್ರಾಸು.
ಹ್ಞೂ ಸರ್.
ರೇಟ್ ಬಂದ್ರೆ ಏನು ಹೇಳ್ತಾ ಇದ್ದೀರಿ?
ಸರ್, ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ, ಒಂದು ಅರವತ್ತೈದು ಬಂದ್ರೆ ಕೊಡ್ತೀನಿ ಸರ್ ಇದು.
ಸರಿ, ಮುಂದಕ್ಕೆ ಬರಲಿ ಹಂಗೆ. ದಪ್ಪ ಐತಾ?
ಹ್ಞೂ ಸರ್, ಗಬ್ಬ ಇದೆ, ಇನ್ನೊಂದು ಇಪ್ಪತ್ತು ದಿವಸ ಟೈಮ್ ಇದೆ.
ಇದೆ.
ಹ್ಞೂ ಸರ್.
ತೊಡೆ ಬಿಡ್ತತ್ತಪ್ಪ ಇದು.
ಹ್ಞೂ ಸರ್, ಇನ್ನು ಇಪ್ಪತ್ತು ದಿವಸ ಟೈಮ್ ಇದೆ. ನರ ನೀರ ಎಲ್ಲ ನೋಡ್ರಿ
ಏನು ರೇಟ್ ಹೇಳಿದ್ರಿ?
ಸರ್. ಇದಕ್ಕೆ ಐವತ್ತೈದು ಹೇಳಿದೆ.
ಸಿಕ್ಸ್ಟಿ ಫೈವ್. ಏನು ವಿಶೇಷ ಏನು ಇಂದ?
ಹಾಂ, ವಿಶೇಷ ಅಂದ್ರೆ ಆಕಳ ಚೆನ್ನಾಗಿ ಅಮೃತ ತಳಿ ಇದು.
ಹಾಂ
ಹಾಲು ಊಟಕ್ಕೆ ಎಲ್ಲ ಎಲ್ಲ ಚೆನ್ನಾಗಿ,
ಹ್ಞೂ ಹ್ಞೂ ಈಗ ದಪ್ಪ ಐತಾ?
ಮಕ್ಕಳು ಮರಿಗೆಲ್ಲ ಚೆನ್ನಾಗಿ ಪಾಡಿದು. ಹಾಂ ಸರ್, ಗಬ್ಬಿದೆ.
ನೋಡಿ.
ಇನ್ನೂ ಒಂದು ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು.
ಹ್ಞೂ ಹ್ಞೂ
ಆರಲ್ಲು.
ಆರು ಹಲ್ಲಲ್ಲಿ ಐತೆ. ಇದು ರೇಟ್ ಏನು ಹೇಳಿದ್ರಿ?
ಹ್ಞೂ ಸರ್, ಆರಲ್ಲು. ಇದಕ್ಕೆ ಐವತ್ತೈದು ಸಾವಿರ ಹೇಳಿದೆ ಸರ್ ಇದಕ್ಕೆ.
ಇಲ್ಲಂಗಿಲ್ಲಪ್ಪ ಅದಕ್ಕೆ.
ಇಲ್ಲ ಇಲ್ಲ, ನೊಣ ಸ್ವಲ್ಪ ಜಾಸ್ತಿ ಅಲ್ಲ.
ನೊಣ ಇದಾವ.
ಹ್ಞೂ ಸರ್.
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು, ಸಾಕು ಸಾಕು ಸಾಕು.
ಜರ್ಸಿ ಈಗ ಕಡಿಮೆ ರೇಟ್ ಕೇಳೋರಿಗೆ ಇದು ಸೂಟ್ ಆಗುತ್ತೆ.
ಹ್ಞೂ ಸರ್, ಜರ್ಸಿ ಇದು. ಹ್ಞೂ ಸರ್.
ಇದು ಗಬ್ಬ ಐತೆ ಹೆಂಗೆ?
ಹ್ಞೂ ಸರ್, ಗಬ್ಬ ಇದು. ಒಂದು ಏಳು ಲೀಟ್ರ್ ಹಾಲು ಬರುತ್ತೆ ಇದು.
ಹಾಂ ಹಾಂ ಏಳು ಲೀಟ್ರ್.
ಹ್ಞೂ ಸರ್, ಏಳು ಲೀಟ್ರು. ಲೋಕಲ್ ಬಿಸ್ಲಾಗ ಗಿಸ್ಲಾಗ ಎಲ್ಲರೂ ಹೊಡ್ಕೊಂಡು ಹೋಗ್ಲಿ, ಮೇದ್ ಬರುತ್ತೆ.
ಹ್ಞೂ ಹ್ಞೂ ಏಳು ಲೀಟ್ರ್ ಸಿಗುತ್ತೆ.
ಹ್ಞೂ ಸರ್, ಏಳು ಲೀಟ್ರ್ ಗ್ಯಾರಂಟಿ.
ರೇಟ್ ಏನು ಹೇಳ್ಬಿಡುತ್ತೆ ನೀವು?
ಇದಕ್ಕೆ ನಲವತ್ತೈದು ಹೇಳ್ತೀನಿ ಸರ್ ಇದಕ್ಕೆ.
ಫಾರ್ಟಿ ಫೈವ್.
ಹ್ಞೂ ಸರ್, ಇನ್ನು ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು.
ಇಪ್ಪತ್ತು ದಿವಸ.
ಹ್ಞೂ ಸರ್. ಕಡಿಯಲ್ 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 ಮೂರನೇ ಕರ.
ಹಲ್ಲೆಲ್ಲ ಕಡೆ ಅಲ್ಲ. ಜರ್ಸಿ ಬ್ಲ್ಯಾಕ್ ಬರುತ್ತೆ, ರೆಡ್ ಬರುತ್ತಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಓಕೆ, ನಿಮ್ಮ ನಂಬರ್ ನಾನು ಕೊಡ್ತೀನಪ್ಪ ಚಾನಲ್ಗೆ.
ಹ್ಞೂ ಸರ್.
ನೋಡೋಣ ಏನಾಗುತ್ತೆ. ನಿಮಗೆ ಕಾಲ ಏನಾದ್ರು ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ರಿ.
ಆಯ್ತು ಸರ್.
ನೋಡಪ್ಪ, ನಮ್ಮ ದಾದಾಪೀರ್ ಫ್ರೆಂಡ್.
ಹಾಂ, ಸ್ಪೆಲ್ಲಿಂಗ್.
ನಿಮಗೆ ಹೇಳಿಲ್ಲ ನಾನು. ಅಲ್ಲಲ್ಲ, ಈಗ ಇವ್ರು ಯಾವ ಯಾವ ಕೊಡ್ತೀನಿ ಅಂತ ಇದ್ರೆ ಅಲ್ಲಲ್ಲ, ನಾನ್ ನಿಮಗೆ ಈಗ ರೈತರು ಏನ್ ಕೊಟ್ಟವರು?
ಅವ್ರವ್ರು ನೀವು ಮಾತಾಡಿ ಪಾಪ. ನಿಮಗೆ ಅಂದ್ರೆ ನಾನು ಇದಲ್ಲ.
ಮೈ ತೊಳ್ದಿಲ್ಲ ಅಣ್ಣ, ಮೇದಿಲ್ಲ ದನ. ಬೆಳಗಿನ ಜಾವ ಐದು ಗಂಟೆ.